ನಮಸ್ಕಾರ ಸ್ನೇಹಿತರೆ, ipl ಎರಡು ಸಾವಿರದ ಇಪ್ಪತ್ತಾರು ನಿನ್ನೆ ದಿವಸ retention ಮುಕ್ತಾಯವಾಗಿದೆ. ಬಟ್ ಎಲ್ಲ ಫ್ರಾಂಚೈಸಿಗಳು ಕೂಡ ಇಲ್ಲಿ ತಮ್ಮ ಆಟಗಾರರ ರಿಲೀಸ್ ಮತ್ತು ರಿಟೈನ್ ಆದ ಪಟ್ಟಿಯನ್ನು ಕೂಡ ಇಲ್ಲಿ ಬಿಡುಗಡೆಗೊಳಿಸಿದ್ದು. ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಟ್ರೇಡ್ ಆದ ಆಟಗಾರರ ಪಟ್ಟಿಯನ್ನು ನಾವು ನೋಡ್ತಾ ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ipl ಎರಡು ಸಾವಿರದ ಇಪ್ಪತ್ತಾರು ಟ್ರೇಡ್ ಆದ ಆಟಗಾರರ ಪಟ್ಟಿ ಜೊತೆಗೆ ಯಾವ ತಂಡಕ್ಕೆ ಹೊಡಿತು ಬಂಪರ್ ಲಾಟರಿ, ಬಟ್ ಯಾರು ಮೋಸ್ಟ್ ಎಕ್ಸ್ಪೆನ್ಸಿವ್ ಆದ್ರಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಇನ್ನು ಮೊದಲಿಗೆ ಟ್ರೇಡ್ ನೋಡ್ತಾ ಹೋಯಿತು ಅಂದ್ರೆ ಇಲ್ಲಿ Sam Curran. But Sam Curran C S K ತಂಡದಿಂದ ಆರ್ ಆರ್ ತಂಡಕ್ಕೆ ಎರಡು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿಗೆ ಟ್ರೇಡ್ ಆದರೆ, ಅಂದರೆ ಇವರ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಪ್ರದರ್ಶನ ನೋಡ್ತಾ ಹೋಯಿತು ಅಂದ್ರೆ ಐದು ಪಂದ್ಯಗಳಿಂದ ನೂರ ಹದಿನಾಲ್ಕು ರನ್ ಮಾತ್ರ ಇವರು ಗಳಿಸಿದ್ದಾರೆ. ಎಂಬತ್ತೆಂಟು ಹೈಯೆಸ್ಟ್ ಸ್ಕೋರ್ ಆದರೆ ಒನ್ ತರ್ಟಿ ಫೈವ್ ಇವ್ರದ್ದು ಸ್ಟ್ರೈಕ್ ರೇಟ್ ಆಗಿದೆ. ಬಟ್ ಜೊತೆಗೆ ಒಂದು ವಿಕೆಟ್ ಅನ್ನು ಮಾತ್ರ ಇವರು ಪಡೆಯೋಕೆ ಇಲ್ಲಿ ಆಗಿದ್ದು. ಇನ್ನು ಎರಡನೇದಾಗಿ ನಾವಿಲ್ಲಿ ಶರ್ಫಾನ್ ರುದರ್ಫೋರ್ಡ್ ಅವರು ನೋಡ್ತಾ ಹೋಯ್ತಂದ್ರೆ ಅವರು ಕೂಡ ಇಲ್ಲಿ ಜಿ ಟಿ ತಂಡದಿಂದ ಎಂ ಐಗೆ ಎರಡು ಪಾಯಿಂಟ್ ಆರು ಕೋಟಿ ರೂಪಾಯಿಗೆ ಟ್ರೇಡ್ ಆದರೆ, ಇವರ ಒಂದು ipl ಎರಡ್ ಸಾವಿರದ ಇಪ್ಪತ್ತೈದರ ಪ್ರದರ್ಶನ ನೋಡ್ತಾ ಹೋದರೆ ಹದಿಮೂರು ಪಂದ್ಯಗಳಿಂದ ಇನ್ನೂರ ತೊಂಬತ್ತ ಒಂದು ರನ್ ಗಳಿಸಿದ್ದಾರೆ. ಬಟ್ ನಲವತ್ತಾರು ಹೈಯೆಸ್ಟ್ ಸ್ಕೋರ್ ಆದರೆ ಒನ್ ಫಿಫ್ಟಿ ಸಿಕ್ಸ್ ಸೆವೆನ್ ಇವರದ್ದು ಸ್ಟ್ರೈಕ್ ರೇಟ್ ಆಗಿದೆ. ಬಟ್ ಎರಡ್ ಸಾವಿರದ ಇಪ್ಪತ್ತೈದರ ipl ಇವರಿಗೆ ಚೆನ್ನಾಗಿ ಆದರೂ ಕೂಡ ಇಲ್ಲಿ ಜಿ ಟಿ ತಂಡ ಇವರನ್ನ ಬಿಟ್ಟಿದೆ. ಬಟ್ ಇಲ್ಲಿ ಮುಂಬೈಗೆ ಇದು ಲಾಟ್ರಿ ಆದರೆ ಜಿ ಟಿ ತಂಡಕ್ಕೆ ಒಂಥರ ಶಾಕಿಂಗ್ ಅಂತ ಹೇಳ್ಬೋದು. ಇನ್ನು ಮೂರನೆಯದಾಗಿ ಮೊಹಮ್ಮದ್ ಶಮಿ. ಇನ್ನು ಮೊಹಮ್ಮದ್ ಶಮಿ ಎಸ್ ಆರ್ ಎಚ್ ತಂಡದಿಂದ ಎಲ್ ಎಸ್ ಜಿ ತಂಡಕ್ಕೆ ಹತ್ತು ಕೋಟಿ ರೂಪಾಯಿಗೆ ಟ್ರೇಡ್ ಆಗಿದ್ದಾರೆ. ಅಂದರೆ ಇವರು ಕೂಡ ಒಂಥರ ಬೆಂಕಿ ಬಾಲರ್. ಹೀಗಾಗಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ತನ್ನ ಬಾಲಿಂಗ್ ಅನ್ನ ಈಗ ಸ್ಟ್ರೆಂತ್ ಮಾಡಿಕೊಂಡು ಶಮಿ ಅವರನ್ನ ಎಸ್ ಆರ್ ಎಚ್ ತಂಡದಿಂದ ಟ್ರೇಡ್ ಮಾಡಿಕೊಂಡಿದೆ. ಬಟ್ ಇವರ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ipl ಪ್ರದರ್ಶನ ನೋಡ್ತಾ ಹೋಯ್ತಂದ್ರೆ ಒಂಬತ್ತು ಪಂದ್ಯಗಳಿಂದ ಆರು ವಿಕೆಟ್ ಅನ್ನ ಇವರು ಪಡೆದುಕೊಂಡಿದ್ದು, ಇಪ್ಪತ್ತೆಂಟಕ್ಕೆ ಎರಡು ವಿಕೆಟ್ ಪಡೆದಿದ್ದು ಇವರದು ಬೆಸ್ಟ್ ಆಗಿದೆ. ಇನ್ನು ನಾಲ್ಕನೇದಾಗಿ ಅರ್ಜುನ್ ತೆಂಡೂಲ್ಕರ್. ಇನ್ನು ಅರ್ಜುನ್ ತೆಂಡೂಲ್ಕರ್ ಅವರು ಎಂ ಐ ತಂಡದಿಂದ ಎಲ್ ಎಸ್ ಜಿ ತಂಡಕ್ಕೆ ಹೋದರೆ ಇವರು ಕೂಡ ಮೂವತ್ತು ಲಕ್ಷಕ್ಕೆ ಇಲ್ಲಿ ಟ್ರೇಡ್ ಆಗಿದ್ದಾರೆ. ಅಂದ್ರೆ ಇವರ ಒಂದು ಮ್ಯಾಚ್ ನೋಡ್ತಾ ಹೋದ್ರೆ ಓವರ್ ಆಲ್ ipl ಅಲ್ಲಿ ಕೇವಲ ಆಡಿದ್ದು ಐದು ಪಂದ್ಯ, ಬಟ್ ಮೂರು ವಿಕೆಟ್ ಪಡೆದುಕೊಂಡ್ರು ಇವರು. ಎಂ ಐ ತಂಡ ಬಿಟ್ಟಿದೆ ಒಂಥರ ಬೆಟರ್ ಅಂತ ನಮಗೂ ಅನಿಸ್ತು. ಯಾಕಂದ್ರೆ ಇವ್ರ ಹತ್ರ ಎಕ್ಸ್ಪೀರಿಯನ್ಸ್ ಇಲ್ಲ. ಹೀಗಾಗಿ ಲಕ್ನೋ ತಂಡಕ್ಕೆ ಇವರು ಹೋಗಿದ್ದು ಇಲ್ಲಿ ಲಕ್ನೋಗೆ ಹೊಡಿತಾದ್ರೆ ಎಂ ಐಗೆ ಇದೊಂಥರ ಬಿಟ್ಟಿದ್ದೆ ಖುಷಿ ಅಂತ ಇರ್ತಾರೆ. ಬಟ್ ಐದನೇದಾಗಿ ನಿತೀಶ್ ರಾಣಾ. ನಿತೀಶ್ ರಾಣಾ ಕೂಡ ರಾಜಸ್ಥಾನ್ ರಾಯಲ್ಸ್ ತಂಡದಿಂದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ನಾಲ್ಕು ಪಾಯಿಂಟ್ ಎರಡು ಕೋಟಿ ರೂಪಾಯಿಗೆ ಟ್ರೇಡ್ ಆಗಿದ್ದಾರೆ. ಬಟ್ ಇವ್ರು ಏನಪ್ಪ ಅಂದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಮಿಡಲ್ ಆರ್ಡರ್ನೆಲ್ಲ ಸ್ಟ್ರೆಂತ್ ಮಾಡ್ಕೊಳ್ಳೋಕೆ ನಿತೀಶ್ ರಾಣಾ ಅವರನ್ನ ನೇರವಾಗಿ ರಾಜಸ್ಥಾನ್ ರಾಯಲ್ಸ್ ತಂಡದಿಂದ ಕ್ಯಾಶ್ ಡೀಲ್ ಮುಖಾಂತರ ಟ್ರೇಡ್ ಮಾಡಿಕೊಂಡಿದೆ. ಬಟ್ ನಿತೀಶ್ ರಾಣಾ ಅವರ ಪರ್ಫಾರ್ಮೆನ್ಸ್ ಎರಡ್ ಸಾವಿರದ ಇಪ್ಪತ್ತೈದರ ipl ಅಲ್ಲಿ ನೋಡ್ತಾ ಹೋದರೆ ಹನ್ನೊಂದು ಪಂದ್ಯದಿಂದ ಇನ್ನೂರ ಹದಿನೇಳು ರನ್ ಕಲೆ ಹಾಕಿರುವ ಇವರು ಎಂಬತ್ತೊಂದು ಇವರದು ಹೈಯೆಸ್ಟ್ ಸ್ಕೋರ್ ಆಗಿದೆ. ಬಟ್ ನೂರ ಅರವತ್ತೊಂದರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿರುವ ನಿತೀಶ್ ರಾಣಾ ಎರಡು ಅರ್ಧ ಶತಕ ಇವರ ಬ್ಯಾಟ್ನಿಂದ ಬಂದಿದೆ. ಬಟ್ ರಾಜಸ್ಥಾನ ರಾಯಲ್ಸ್ ತಂಡಕ್ಕೆ ಚೆನ್ನಾಗಿ ಆಡಿದ್ರು ಕೂಡ ಇವರು ಯಾಕೆ ಬಿಟ್ರು ಅಂತಾನೆ ಇಲ್ಲಿ ಪ್ರಶ್ನೆ ಆಗಿದೆ. ಇನ್ನು ಆರನೇದಾಗಿ ಶಾರ್ದುಲ್ ಠಾಕೂರ್. ಶಾರ್ದುಲ್ ಠಾಕೂರ್ ಏನಪ್ಪಾ ಅಂದ್ರೆ ಎಲ್ ಎಸ್ ತಂಡದಿಂದ ಎಂ ಐಗೆ ಎರಡು ಕೋಟಿ ರೂಪಾಯಿ ಇಲ್ಲಿ ಟ್ರೇಡ್ ಆಯಿತು ಅಂದ್ರೆ ಇವರ ಒಂದು ಪ್ರದರ್ಶನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೋಡ್ತಾ ಹೋದ್ರೆ ಹತ್ತು ಪಂದ್ಯದಿಂದ ಹದಿಮೂರು ವಿಕೆಟ್ ಪಡೆದಿರುವ ಇವರು ಮೂವತ್ನಾಲ್ಕಕ್ಕೆ ನಾಲ್ಕು ವಿಕೆಟ್ ಪಡೆದಿದ್ದು ಇವರದು ಬೆಸ್ಟ್ ಆಗಿದೆ. ಬಟ್ ಶಾರ್ದುಲ್ ಠಾಕೂರ್ ಎಲ್ ಎಚ್ ಇಂದ ಎಂ ಐಗೆ ಹೋದರೆ ಎಂ ಐ ಇಂದ ಎಲ್ ಎಚ್ ಇಲ್ಲಿ ಅರ್ಜುನ್ ತೆಂಡೂಲ್ಕರ್ ಟ್ರೇಡ್ ಆದರು. ಬಟ್ ಇನ್ನು ಏಳನೇದಾಗಿ ಇಲ್ಲಿ ಡೊನೋವನ್ ಪೆರೇರಾ. ಡೊನೋವನ್ ಪೆರೇರಾ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದಿಂದ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಒಂದು ಕೋಟಿ ರೂಪಾಯಿಗೆ ಇಲ್ಲಿ ಟ್ರೇಡ್ ಆಗಿದ್ದಾರೆ. ಬಟ್ ಇವರದ್ದು ಮೂರು ಪಂದ್ಯದಿಂದ ಒಂಬತ್ತು ರನ್ ಅಷ್ಟೇ ಇವರು ಕಲೆ ಹಾಕಿದ್ದು. ಬಟ್ ಇವರು ಸೌತ್ ಆಫ್ರಿಕಾ ಟಿ ಟ್ವೆಂಟಿ ಲೀಗ್ನಲ್ಲಿ ಕೇವಲ ನಲವತ್ತ ಎರಡು ಬಾಲ್ಗೆ ಅಜೇಯ ಎಂಬತ್ತು ರನ್ ಹೊಡೆದು ಪಂದ್ಯವನ್ನ ಗೆಲ್ಲಿಸಿದ್ರು. ಬಟ್ ಹೀಗಾಗಿ ಇವರನ್ನ ಆರ್ ಆರ್ ತಂಡ ಇಲ್ಲಿ ಟ್ರೇಡ್ ಮಾಡಿಕೊಡೋದಂದ್ರೆ ತಪ್ಪಾಗೋದಿಲ್ಲ. ಇನ್ನು ಎಂಟನೇದಾಗಿ ಮಯಾಂಕ್ ನಲ್ಕಂಡೆ. ಇನ್ನು ಕೆ ಕೆ ಆರ್ ತಂಡದಿಂದ ಎಂ ಐ ತಂಡಕ್ಕೆ ಮಯಾಂಕ್ ನಲ್ಕಂಡೆ ಅವರು ಮೂವತ್ತು ಲಕ್ಷಕ್ಕೆ ಟ್ರೇಡ್ ಆದರು. ಬಟ್ ಎಂ ಐ ತಂಡ ಇಲ್ಲಿ ಸ್ಪಿನ್ ವಿಭಾಗದಲ್ಲಿ ಹೆಚ್ಚಿಸಿಕೊಳ್ಳೋಕೆ ಹೀಗಾಗಿ ಮಯಾಂಕ್ ನಲ್ಕಂಡೆ ಅವರನ್ನ ತಂಡಕ್ಕೆ ಟ್ರೇಡ್ ಮಾಡಿಕೊಳ್ತು. ಬಟ್ ಇವರ ಒಂದು ಪ್ರದರ್ಶನ I P L ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆರು ಪಂದ್ಯದಿಂದ ಆರು ವಿಕೆಟ್ ಪಡೆದಿರುವ ಇವರು ಇಪ್ಪತ್ತೊಂದಕ್ಕೆ ಎರಡು ಇವರದು ಬೆಸ್ಟ್ ಆಗಿದೆ. ಇನ್ನು I P L ಈ ಒಂದು ಟ್ರೇಡ್ಗಳಲ್ಲಿ ಬಿಗ್ಗೆಸ್ಟ್ ಎರಡು ಟ್ರೇಡ್ ಯಾವುದಪ್ಪ ಅಂದರೆ ಮೊದಲನೇದಾಗಿ ಇಲ್ಲಿ ಬಿಗ್ ಟ್ರೇಡ್ ನೋಡ್ತಾ ಹೋದ್ರೆ ಸಂಜು ಸ್ಯಾಮ್ಸನ್. ಇನ್ನು ಸಂಜು ಸ್ಯಾಮ್ಸನ್ ಅವರು ಆರ್ ಆರ್ ತಂಡದಿಂದ ಸಿ ಎಸ್ ಕೆ ತಂಡಕ್ಕೆ ಹದಿನೆಂಟು ಕೋಟಿ ರೂಪಾಯಿಯಲ್ಲಿ ಟ್ರೇಡ್ ಆದರು. ಬಟ್ ಇದು I P L ಟ್ರೇಡಿಂಗ್ನಲ್ಲಿ ಅತಿ ಹೆಚ್ಚು ಟ್ರೇಡ್ ಮೊತ್ತ ಆಗಿದೆ ಅಂತಾನೆ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ಯಾಮ್ಸನ್ ಅವರ ಪರ್ಫಾರ್ಮೆನ್ಸ್ ನೋಡ್ತಾ ಹೋಯ್ತಂದ್ರೆ ಒಂಬತ್ತು ಪಂದ್ಯ ಆಡಿ ಇನ್ನೂರ ಎಂಬತ್ತೈದು ರನ್ ಕಲೆ ಹಾಕಿರೋ ಇವರು ಅರವತ್ತಾರು ಬೆಸ್ಟ್ ಆಗಿದೆ. ಇನ್ನು ಒನ್ ಫೋರ್ಟಿ ಸ್ಟ್ರೈಕ್ ರೇಟ್ ಆದರೆ ಇವರದು ಇದು ಒಂದು ಕಡೆ ಆದರೆ ಇವರು ಒಟ್ಟಾರೆಯಾಗಿ ಓವರ್ ಆಲ್ I P L ನಾವು ತೆಗೆದುಕೊಂಡಾಗ ನೂರ ಎಪ್ಪತ್ತೇಳು ಪಂದ್ಯಗಳಿಂದ ಸ್ಯಾಮ್ಸನ್ ಅವರು ನಾಲ್ಕು ಸಾವಿರದ ಏಳ್ನೂರ ನಾಲ್ಕು ರನ್ ಕಲೆ ಹಾಕಿದ್ದಾರೆ. ಇನ್ನು ಇಪ್ಪತ್ತಾರು ಅರ್ಧ ಶತಕ ಆದರೆ ಇದರಲ್ಲಿ ಮೂರು ಸೆಂಚುರಿ ಸೇರಿದೆ. ನಲವತ್ ಒಂದೂರ ಹತ್ತೊಂಬತ್ತು ಬೆಸ್ಟ್ ಸ್ಕೋರ್ ಆಗಿದೆ. ಬಟ್ ಇದು ಏನಪ್ಪ ಅಂದ್ರೆ ಸಂಜು ಸ್ಯಾಮ್ಸನ್ ಅವರು ಒಂದು ಚೆನ್ನಾಗಿ ಆಡಿದ್ರು. ಬಟ್ ಇಲ್ಲಿ ಸಿ ಎಸ್ ಕೆ ತಂಡಕ್ಕೆ ಒಬ್ಬ ಒಳ್ಳೆಯ ಲೀಡರ್ ಅವಶ್ಯಕತೆ ಇತ್ತು. ms dhoni ನನ್ನ ಪ್ರಕಾರ ಈ ಒಂದು I P L ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಮೂರು ಅಥವಾ ನಾಲ್ಕು ಪಂದ್ಯ ಆಡಿ I P ಎಲ್ಗೆ ವಿದಾಯ ಹೇಳುವ ಸಾಧ್ಯತೆ ಇದೆ. ಯಾಕೆಂದ್ರೆ ಸ್ಯಾಮ್ಸನ್ ಅವರನ್ನ ಇಲ್ಲಿ ಕ್ಯಾಪ್ಟನ್ ಮಾಡಿತ್ತು ಸಿ ಎಸ್ ಕೆ ಅಂತಂದ್ರೆ ಈಗ ನೇರವಾಗಿ ms dhoni ಅವರು ಹೊರಹೋಗುವ ಸಾಧ್ಯತೆ ಇದೆ. ಬಟ್ ಏನ್ ಆಗಲಿದೆ ಅಂತ ಮುಂದೆ ನೀವು ಕಾದು ನೋಡಬೇಕು. ಇನ್ನು ಲಾಸ್ಟ್ ಟ್ರೇಡ್ ನಂಬರ್ ಹತ್ತು ಟ್ರೇಡ್, ಇದು ಕೂಡ ಸೆಕೆಂಡ್ ಬಿಗ್ಗೆಸ್ಟ್ ಟ್ರೇಡ್ ಈ ಒಂದು I P L ಅಲ್ಲಿ ಅಂದ್ರೆ ತಪ್ಪಾಗೋದಿಲ್ಲ. ravindra jadeja ಅವರು ಸಿ ಎಸ್ ಕೆ ತಂಡದಿಂದ ರಾಜಸ್ಥಾನ್ ರಾಯಲ್ಸ್ಗೆ ಹದಿನಾಲ್ಕು ಕೋಟಿ ರೂಪಾಯಿಗೆ ಟ್ರೇಡ್ ಆಗಿದ್ದಾರೆ. ಬಟ್ ಓವರ್ ಆಲ್ ಇವರದು ipl ತೆಗೆದುಕೊಂಡಾಗ ನಾವು ಇನ್ನೂರ ಐವತ್ತ ನಾಲ್ಕು ಪಂದ್ಯ ಆಡಿರುವ ಜಡೇಜಾ ಮೂರು ಸಾವಿರದ ಎರಡುನೂರ ಅರವತ್ತು ರನ್ ಕಲೆ ಹಾಕಿದ್ದಾರೆ. ನೂರ ಮೂವತ್ತರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿರುವ ಜಡ್ಡು ನೂರ ಇಪ್ಪತ್ತು ವಿಕೆಟ್ ಸಹ ಇಲ್ಲಿ ಪಡೆದುಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರ ipl performance ನೋಡ್ತಾ ಹೋಯ್ತಂದ್ರೆ ಹದಿನಾಲ್ಕು ಮ್ಯಾಚ್ ಆಡಿ ಮುನ್ನೂರ ಒಂದು ರನ್ ಕಲೆ ಹಾಕಿರುವ ಇವರು ಎಪ್ಪತ್ತೇಳು ಹೈಯೆಸ್ಟ್ ಸ್ಕೋರ್ ಆದರೆ ನೂರ ಮೂವತ್ತೈದರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ದಾರೆ. ಇಪ್ಪತ್ತೆರಡು ಅರ್ಧಶತಕ ಇವರ ಬ್ಯಾಟ್ನಿಂದ ಬಂದರೆ ಇಲ್ಲಿ ಹತ್ತು ವಿಕೆಟ್ ಅನ್ನು ಕೂಡ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪಡೆದಿದ್ದಾರೆ. ಬಟ್ ಹದಿನೇಳಕ್ಕೆ ಎರಡು ವಿಕೆಟ್ ಪಡೆದಿದ್ದು ಬೆಸ್ಟ್ ಆಗಿದೆ. ಇವರು ಜಡೇಜಾ ಒಂದ್ ಕಡೆ ಬೆಸ್ಟ್ ಆಲ್ರೌಂಡರ್ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಸಿಕ್ಕರೆ, ಈ ಕಡೆ ಸಿ ಎಸ್ ಕೆ ತಂಡಕ್ಕೆ ಬೆಸ್ಟ್ ವಿಕೆಟ್ ಕೀಪರ್, ಜೊತೆಗೆ ಓಪನರ್ ಆಗಿನೂ ಕೂಡ ಸ್ಯಾಮ್ಸನ್ ಅವರು ಚೆನ್ನಾಗಿ ಕೆಲಸ ಮಾಡ್ತಾರೆ. ಇದು ಏನಪ್ಪಾ ಅಂದ್ರೆ ipl ನ ಟ್ರೇಡ್ ಆದ ಲಿಸ್ಟ್ ಆಗಿದೆ. ಬಟ್ ಆರ್ ಸಿ ಬಿ ತಂಡಕ್ಕೆ ಯಾರೂ ಕೂಡ ಇಲ್ಲಿ ಟ್ರೇಡ್ ಆಗಿಲ್ಲ. ಅಂದ್ರೆ ಇಲ್ಲಿ ಏನಪ್ಪ ಟ್ರೇಡ್ ಅಂದ್ರೆ ಸಂಜು ಸ್ಯಾಮ್ಸನ್ ಅವರು ಸಿ ಎಸ್ ಕೆಗೆ ಹೋದ್ರೆ ಜಡೇಜಾ ಅವರು ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಹೋಗ್ತಾರೆ. ಇದು ಒಂದು ಬಿಗ್ಗೆಸ್ಟ್ ಟ್ರೇಡ್ ಅನ್ನೋದರಲ್ಲಿ ಡೌಟೇ ಇಲ್ಲ. ಬಟ್ ಇದೇ ಥರ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಒಂದು ಕಮೆಂಟ್ ಮಾಡಿ. Thank you.